ಏನೋ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ ಅಂತಾನೂ ಗೊತ್ತಾಗ್ಬೇಕು. ಯಾರು ಬಂದವರಿಗೆ ಇದನ್ನ ಏ ಈ ಫೈಲ್ಗಳು ನೋಡಿ ನಮ್ಮಂತವ್ರು ಎದುರು ಹೋಗ್ಬಿಡ್ಬೇಕು. ಏ ಭಾರಿ ಕೆಲಸ ಮಾಡ್ತಾ ಇದ್ದಾರೆ, ಫೈಲ್ಗಳು ನೋಡಿ ಎಷ್ಟಿದಾವೆ. ಇದ್ರ ಮಧ್ಯೆ ಯಾವ್ದಾದ್ರು ಒಂದ್ ಸಬ್ಜೆಕ್ಟ್ ಕೇಳಿದ್ರೆ ಯಾರಿಗೂ ಹುಡ್ಕಕ್ಕಾಗಲ್ಲ. ಈ ಆಫೀಸ್ ಓಪನ್ನೇ ಮಾಡಿಲ್ಲ ಇನ್ನ ಬೆಳಿಗ್ಗೆಯಿಂದ. ಓಪನ್ ಮಾಡಿ ಅಲ್ಲ, ನೀವು ನಂದು ಆಫೀಸಲ್ಲಿ ಇದ್ರೆ ಓಪನ್ನೇ ಇರುತ್ತೆ, ನೀವು ಲಾಗಿನ್ನೇ ಆಗಿಲ್ಲ ಇನ್ನು ಬೆಳಿಗ್ಗೆಯಿಂದ. ಈಗ ಹುಡುಕ್ತಾ ಇದ್ದೀರಿ ಎಲ್ಲಿದೆ ಈ ಆಫೀಸ್ ಅಂತ. ಅದರಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಮಟ್ಟಿಗೆ ದಿನ ಎಷ್ಟು ಉಪಯೋಗಿಸ್ತೀರಿ ಅಂತ. ಬರ್ತಾ ಇದ್ದಾರೆ ಅಂತ ಹೇಳಿ ಬರ್ತಾ ಇದ್ದಾರೆ, ನಾನು ಬರ್ತಾ ಇದ್ದೇನೆ, ನಾನು ಎಲ್ಲೆಲ್ಲಿಂದಾನೋ ಬಂದಿದ್ದೇನೆ. ನಂದೇನು ಇಲ್ಲಿ ಹುಣಸೂರಲ್ಲಿ ಊರಿಲ್ಲ, ಎಲ್ಲಿಂದಾನೋ ನಾನು ಇಲ್ಲಿ ಬರಕ್ಕಾಗುತ್ತೆ, ಇಲ್ಲಿರೋರು ಬರಕ್ಕಾಗೋದಿಲ್ವಾ? ನಾಳೆ ಬೆಳಿಗ್ಗೆ ಆದ್ರೂ ಕೂಡ ಏನೇನ್ ಸ್ವರೂಪದ್ದು ಬರುತ್ತಪ್ಪ ನಿಮ್ಗೆ ಆರ್ ಆರ್ ಟಿ ಅಲ್ಲಿ?
ಸರ್, ತಿದ್ದುಪಡಿದು ಜಾಸ್ತಿ ಬರುತ್ತೆ ಸರ್.
ಹಾ,
ಆಮೇಲೆ ಈ ಸಹ ತಿದ್ದುಪಡಿದು ಎಂಟೈರ್ ಆರ್ ಟಿ ಸಿಲಿ ಯಾವ್ಯಾವ ಕಾಲಮ್ ಇರುತ್ತೆ ಸರ್, ಅಷ್ಟು ತಿದ್ದುಪಡಿನೂ ಆರ್ ಐಗೆ ಬರುತ್ತೆ ಸರ್. ಹೆಸರದ್ದು, ವಿಸ್ತೀರ್ಣದ್ದು, ಬಾಡಿದು.
ಈಗ ಹದಿನೇಳನೇ ತಾರೀಕು ಮೇನಲ್ಲಿ ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಿಂಗರಾಜು ಬಿನ್ ಲೇಟ್ ರಾಚಪ್ಪ ಪಾಣಿ ತಿದ್ದುಪಡಿ ಮಾಡಲು ಕೋರಿ ಅಂತ. ಈಗ ಇದರ ನಿಮ್ ಪ್ರಕಾರ ಇಲ್ಲಿವರೆಗೂ ಕೂಡ ಏನೂ ಆಕ್ಷನ್ ಆಗಿಲ್ಲ. ಈಗ ತಿದ್ದುಪಡಿ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ಇತ್ಯರ್ಥ ಮಾಡೋದಿಕ್ಕೆ ಏನು ಆಯ್ತು? ಒಂದ್ ತಿಂಗಳು ತಗೊಳ್ಳಿ, ಎರಡ್ ತಿಂಗಳು ತಗೊಳ್ಳಿ, ಮೇ ಆಗಿ ಫೆಬ್ರ ಮೇ ಇಂದ ಫೆಬ್ರವರಿವರೆಗೂ ಬಂದಿದ್ದೀವಿ, ಇಲ್ಲಿವರೆಗೂ ಡಿಸಿಷನ್ ಇದ್ದಂಗೆ ಕಾಣ್ತಾ ಇಲ್ಲ ನಿಮ್ ರೆಕಾರ್ಡ್ ಅಲ್ಲಿ. ತಿದ್ದುಪಡಿ ಮಾಡಕ್ಕೆ ನಿಮ್ಗೆ ಆ ಪವರ್ ಇದೆಯೋ ಇಲ್ವೋ ಅಷ್ಟನ್ನ ತೀರ್ಮಾನ ಮಾಡಿದ್ರೆ ಮುಗೀತು. ಇಲ್ಲ ಅಂದ್ರೆ ನೆಕ್ಸ್ಟ್ ಅವ್ರು ಹೋಗಿ ಎ ಸಿ ಹತ್ರ ಕೇಸ್ ಹಾಕೋತಾರೆ. ಅಷ್ಟನ್ನ ಮಾಡೋದಿಕ್ಕೆ ಏನ್ ಕಷ್ಟ? ಹದಿನೇಳನೇ ತಾರೀಕು ಮೇಗೆ ಎಂಟ್ರಿ ಇದೆ, ನಿಂಗರಾಜು ಬಿನ್ ಲೇಟ್ ರಾಚಪ್ಪ, ಇನ್ನೋವರೆಗೂ ಅದನ್ನ ಆಗಿಲ್ಲ. ಏನ್ ಸರ್ ಹೇಳಿ ಈಗ?
ಇದು wrightnews.